ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವಯ್ಯ.
ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಕಲಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಮುನಿಯ ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ, ತನ್ನ ಬಣ್ಣಿಸಬೇಡ ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನಲಿಸುವ ಪರಿ.
ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. 10ನೇ ತಾರೀಕು ಬಸವ ಜಯಂತಿ ಇರೋದ್ರಿಂದ ಬಸವ ಜಯಂತಿ ನಮ್ಮೂರಿನಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಇದು 9ನೇ ತಾರೀಕು ಈ ಥರ ಎಲ್ಲ ಫೋಟೋ ಇಟ್ಟು ಪೂಜೆ ಮಾಡಿಬಿಟ್ಟು ಫಂಕ್ಷನ್ನೆಲ್ಲ ಮಾಡಿ ಮಕ್ಳ ಹತ್ರ ಎಲ್ಲ ಆಟ ಆಡಿಸ್ಬಿಟ್ಟು ಪ್ರೈಸ್ಗಳು ಕೊಡ್ತಾರೆ. ನೆಕ್ಸ್ಟ್ ಡೇ ಬಸವ ಜಯಂತಿ ದಿವಸ ಬಸವಣ್ಣವರು ವಿಗ್ರಹ ಇಟ್ಬಿಟ್ಟು ತೊಟ್ಲಿಗೆ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಇಲ್ಲೆಲ್ಲ ಹೆಣ್ಮಕ್ಳೆಲ್ಲ ಬಂದಿದ್ದಾರೆ. ಇದು ಫಂಕ್ಷನ್ ಇದು 9ನೇ ತಾರೀಕಿಂದು. 10ನೇ ತಾರೀಕು ಬಸವ ಜಯಂತಿ ಮಾಡ್ತಾರೆ. ಇದು ವೀರಶೈವ ಕಲ್ಯಾಣ ಮಂಟಪ ಅಂತ. ಅಲ್ಲೇ ಊಟ, ತಿಂಡಿ, ಸ್ನ್ಯಾಕ್ಸು ಮತ್ತು ಜ್ಯೂಸು, ಕಾಫಿ, ಟೀ ಎಲ್ಲ ತುಂಬ ಚೆನ್ನಾಗಿ ಕೊಡ್ತಾರೆ. ಮಕ್ಕಳು, ದೊಡ್ಡವರು ಎಲ್ಲರಿಗೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಪೂಜೆಗಳೆಲ್ಲ ಚೆನ್ನಾಗಿ ಮಾಡ್ತಾರೆ. ಎಲ್ಲರೂ ಹೆಣ್ಮಕ್ಳೆಲ್ಲ ಬರ್ತಾರೆ, ಗಂಡು ಮಕ್ಕಳು ಬರ್ತಾರೆ. ಒಟ್ಟು ವೀರಶೈವ ಲಿಂಗಾಯತ ಒಕ್ಕೂಟ ಅಂತಂದು ಸುತ್ತ ಹಳ್ಳಿ ಜನಗಳೆಲ್ಲ ಬಂದು ಇರ್ತಾರೆ ಇದಕ್ಕೆ ಬಸವ ಜಯಂತಿಗೆ ಎಲ್ರೂ. ಇದು 9ನೇ ತಾರೀಕು ಮಕ್ಕಳಿಗೂ ಹೆಣ್ಮಕ್ಳದ್ದೆಲ್ಲ ಡ್ಯಾನ್ಸು, ಮಕ್ಕಳದೆಲ್ಲ ಆಟ ಎಲ್ಲ ಇರುತ್ತೆ. ನೆಕ್ಸ್ಟ್ ಡೇ ಬಸವ ಜಯಂತಿ ಮಾಡ್ತಾರೆ. ಈಗ ಎಲ್ಲ ಹೆಣ್ಮಕ್ಳು ಮಕ್ಕಳೆಲ್ಲ ಆಟಗಳು ಆಡಿಸ್ತಾರೆ. ಈ ಥರ ಈ ಗಾಲಿಗಳು ಕೊಟ್ಬಿಟ್ಟು ಅದರಲ್ಲಿ ಒಳಗಡೆನೆ ನಡಿಬೇಕು, ಆ ಥರ ಆಟ ಆಡಿಸ್ತಾರೆ. ಒಂದೊಂದು ಏಜ್ನವ್ರು ಒಂದೊಂದು ಗ್ರೂಪ್ ಮಾಡ್ತಾರೆ.
10 ವರ್ಷದ ಒಳಗಡೆ ಇರೋರ್ದೊಂದು ಗ್ರೂಪು, 10 ವರ್ಷದ ಮೇಲೆ ಇರೋರ್ದೊಂದು ಗ್ರೂಪ್ ಮಾಡ್ತಾರೆ. ಈಗ ಆಟ ಸ್ಟಾರ್ಟ್ ಮಾಡ್ತಾರೆ. ಈಗ ನಮ್ಮ ಮಕ್ಕಳು ಇದ್ದಾರೆ ಇದರಲ್ಲಿ, ನಮ್ಮ ಮೊಮ್ಮಕ್ಕಳು. ಜಗಜ್ಯೋತಿ ಬಸವಣ್ಣ ಅವ್ರು ಯಾರಿಗೆ ಗೊತ್ತಿಲ್ಲ ಹೇಳ್ರಿ. ಅವ್ರ ವಚನಗಳು ನಮ್ಮ ಜೀವನಕ್ಕೆ ಅಳವಡಿಸ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅವ್ರ ವಚನ ದಿವಸ ಒಂದೊಂದು ವಚನ ಹೇಳಬೇಕು, ಇಲ್ಲ ಮಕ್ಕಳಿಗೂ ಹೇಳ್ಕೊಡ್ಬೇಕು. ಇದು ವೀರಶೈವ ಕಲ್ಯಾಣ ಮಂಟಪ ಅಂತ ಅಲ್ಲಿ ಪ್ರತಿ ವರ್ಷವೂ 3 ದಿವಸ ಮಾಡ್ತಾರೆ. ಈ ವರ್ಷ ಮಾತ್ರ 2 ದಿವಸ ಇಟ್ಕೊಂಡಿದ್ರು. ಒಂದು ದಿವಸ ಎಲ್ಲ ಆಟ, ನೆಕ್ಸ್ಟ್ ಡೇ ಎಲ್ಲ ಸ್ವಾಮಿಗಳು ಕರೆಸ್ತಾರೆ, ಪ್ರವಚನ ಇರುತ್ತೆ. ಮೂರನೇ ದಿವಸ ಮೆರವಣಿಗೆ ಇರುತ್ತೆ. ಬಸವಣ್ಣವ್ರ ಫೋಟೋ ಇಟ್ಬಿಟ್ಟು ಎಲ್ಲ ಮೆರವಣಿಗೆ ಮಾಡ್ತಾರೆ. ಈಗ ಆಟ ಸ್ಟಾರ್ಟ್ ಆಯಿತು. ಇದಕ್ಕೆ ಗೆದ್ದಿರೋರಿಗೆ ಪ್ರೈಸ್ ಕೊಡ್ತಾರೆ.
10 ವರ್ಷದ ಒಳಗಡೆ ಇರೋರು ಇವರೆಲ್ಲನೂ. 10 ವರ್ಷದ ಮೇಲ್ಪಟ್ಟರೆ ನೆಕ್ಸ್ಟ್ ಆಟ ಆಡಿಸ್ತಾರೆ. ಈಗ ಎರಡನೇ ಬ್ಯಾಚ್ ಆಡಿಸ್ತಾರೆ. ಈಗ ಮ್ಯೂಸಿಕಲ್ ಚೇರ್ ಆಟ ಶುರುವಾಯಿತು. ಎರಡು ಗೇಮ್ ಆಡಿಸಿದ್ರು. ಈ ಹುಡುಗರೆಲ್ಲ, ಕೆಲವರು ಹುಡುಗರು ವಾಪಸ್ ಬರ್ತಾರೆ, ಉಳಿದಿರೋ ಹುಡುಗರನ್ನ ಹತ್ರ ಮತ್ತೆ ಆಡಿಸ್ತಾರೆ.
ಅಕ್ಷಯ ತೃತೀಯ ದಿನ ಅಂತಾರೆ, ಬಸವ ಜಯಂತಿ ಅಂತಾರೆ. ಶ್ರೀಕೃಷ್ಣ ದ್ರೌಪದಿಗೆ ಅಕ್ಷಯ ಪಾತ್ರೆ ಕೊಟ್ಟಿದ್ದ ದಿನ ಅಂತಂದು ಹೇಳ್ತಾರೆ. ಅದಕ್ಕೋಸ್ಕರನೇ ಎಲ್ಲರೂ ಕೆಲವರು ಈ ಬಸವ ಜಯಂತಿಯಲ್ಲಿ ಗೋಲ್ಡ್ ತಗೊಳ್ತಾರೆ. ಅಕ್ಷಯ ಅಂದರೆ ಜಾಸ್ತಿ ಆಗಲಿ ಅಂತಂದು ಅದಕ್ಕೆ ಅರ್ಥ. ಅದಕ್ಕೋಸ್ಕರ ಎಲ್ಲರೂ ಗೋಲ್ಡು, ಬೇರೆ ಏನಾದರೂ ವೆಹಿಕಲ್ಲು ಏನಾದರೂ ತರಬೇಕು ಅಂದರೆ ಇವತ್ತೇ ತರ್ತಾರೆ. ತುಂಬ ಚೆನ್ನಾಗಿರುತ್ತೆ ದಿನ ಅಂತಂದು. ಮಕ್ಕಳ ಆಟನೇ ಚೆನ್ನಾಗೆ ನೋಡೋದಕ್ಕೆ. ಎಲ್ರಿಗೂ ಪ್ರೈಸ್ ಕೊಡ್ತಾ ಇದ್ದಾರೆ ಈಗ ಆಟದಲ್ಲಿ ಗೆದ್ದವರಿಗೆ.
ಈಗೆಲ್ಲ ಹೆಣ್ಮಕ್ಳು ಡ್ಯಾನ್ಸ್ ಮಾಡ್ತಾರೆ. 9ನೇ ತಾರೀಕಿನ ಇದೆಲ್ಲ ಫಂಕ್ಷನ್ನು.
ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ಮತ್ತು ನೈಟ್ ಊಟ, ಸಂಜೆ ಕಾಫಿ ಟೀ ಎಲ್ಲ ಕೊಡ್ತಾರೆ. ಮತ್ತು ಮಧ್ಯಾಹ್ನ ಜ್ಯೂಸ್ ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆದೆಲ್ಲ ಫಂಕ್ಷನ್ ಮುಗೀತು, ಇದು ಸಂಜೆದಿದು. ಸಂಜೆ ಎಲ್ಲ ಅವರೆಲ್ಲ ಟ್ರಸ್ಟ್ನವ್ರಿಗೆಲ್ಲ ಸನ್ಮಾನ ಮಾಡ್ತಾರೆ. ಫಂಕ್ಷನ್ ತುಂಬಾ ಚೆನ್ನಾಗಿದೆ.
ನಾಳೆ ಬರ್ತೀವ.
ರೂಪಕ ನಾಟಕ ಇತ್ತು, ಮತ್ತೆ ಡ್ಯಾನ್ಸ್ ಇತ್ತು. ಆ ಡ್ಯಾನ್ಸಿಂದೆಲ್ಲ ಮಾಡಿದ್ದೀನಿ.
ಅವ್ರು ಕೊಟ್ಟಿದ್ದೆ ಅಲ್ಲ?
ಅದು ಕಾಪಿರೈಟ್.
ಅವ್ರು ಇದನ್ನೇ ಹೇಳಿದ್ದು ನೀವು. ಹಾ? ಅದೇ ಅವ್ರು ಕೊಟ್ಟಿರೋದೇ ಅಲ್ಲ ಇದು. ವೀರಶೈವ ಇದರಿಂದ.
ಇಲ್ಲ, ನಮಗೆ ಕೊಟ್ಟಿಲ್ಲ.
ನೀವು ತಗೊಂಡಿಲ್ವೇನೋ?
ಖಾಲಿಯಾಗಿದಾವೆ ಅಂದ್ರು.
ಹೌದಾ? ಹಾ. ಹುಡುಗ ಅಡ್ಡ ಬಂದ.
ಬಸವೇಶ್ವರವರಿಗೆ, ಭಕ್ತಿ ಗಾಂಧಾರಿ ಬಸವಣ್ಣನವರಿಗೆ, ನಮ್ಮ ಸಮಾಜದ ನೇತಾರರಿಗೆ, ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾದ ಬಸವಣ್ಣನವರಿಗೆ. ಕೇಳಿಸ್ತಾ ಇಲ್ಲ?
ಎಲ್ಲರೂ ಜೋರಾಗಿ ಹೇಳಬೇಕು ಒಂದ್ಸರಿ ಬಸವಣ್ಣನವರ ಘೋಷವಾಕ್ಯವನ್ನ. ಜಗಜ್ಯೋತಿ ಬಸವೇಶ್ವರವರಿಗೆ.
ಬಸವಾಯ ನಮಃ.
ಲಿಂಗ ಬಸವಾಯ ನಮಃ.
ಜಂಗಮ ಬಸವಾಯ ನಮಃ.
ಜಂಗಮ ಬಸವಾಯ ನಮಃ.
ಭಸ್ಮ ಬಸವಾಯ ನಮಃ.
ಭಸ್ಮ ಬಸವಾಯ ನಮಃ.
ವಿಭೂತಿ ಬಸವಾಯ ನಮಃ.
ವಿಭೂತಿ ಬಸವಾಯ ನಮಃ.
ರುದ್ರಾಕ್ಷಿ ಬಸವಾಯ ನಮಃ.
ರುದ್ರಾಕ್ಷಿ ಬಸವಾಯ ನಮಃ.
ಮಂತ್ರ ಬಸವಾಯ ನಮಃ.
ಮಂತ್ರ ಬಸವಾಯ ನಮಃ.
ಪ್ರಸಾದ ಬಸವಾಯ ನಮಃ.
ಪ್ರಸಾದ ಬಸವಾಯ ನಮಃ.
ಪಾದೋದಕ ಬಸವಾಯ ನಮಃ.
ಪಾದೋದಕ ಬಸವಾಯ ನಮಃ.
ಚಿನ್ನಿಧಿ ಬಸವಾಯ ನಮಃ.
ಚಿನ್ನಿಧಿ ಬಸವ.
ನೀವಿಬ್ರು, ಅವರಿಬ್ರು, ನೀವಿಬ್ರು ನಿಂತ್ಕೊ ಬರ್ರಿ, ತೂಗ್ ಬರ್ರಿ, ತೂಗಿ ನಮಸ್ಕಾರ ಮಾಡಿ. ಚಪ್ಪಲಿ ಬಿಡ್ರಿ, ಚಪ್ಪಲಿ ತೂಗು ಬಾ, ನೀನ್ ತೂಗು. ತೆಗಿ, ಮುಟ್ಬಾರ್ದು. ಇಲ್ಲಿ ತೂಗ್ರಿ ಹಂಗೆ, ನೀನ್ ತೂಗ, ಹಂಗ ತೂಗು. ಇಲ್ಲ, ಇಲ್ಲ ನೋಡ್ರ, ಇಲ್ಲ ನೋಡ್ರ, ಒಂದ್ ನಿಮಿಷ.
ಇದು ಬಸವಣ್ಣನ ತೊಟ್ಲಿಟ್ಬಿಟ್ಟು ಪೂಜೆ ಮಾಡಿದ್ದಾರೆ.
ಹಾ
ಇದು ತೂಗ್ಬೇಕು ಇದನ್ನ.
ಹಾ ಹಾ ಸಾಕ್, ನಿಂತ್ಕೊಳ್ರಿ, ಇಬ್ರು ನಿಂತ್ಕೊಳ್ರಿ, ಫೋಟೋ ತೆಗಿತೀನಿ. ಪಿಯೂಷ್ ಈ ಕಡೆ ನಿಂತ್ಕೊಳ್ಳ, ತೆಗಿಯೋ ತೆಗಿಯೋ, ಸಾಕು, ಇತ್ಲ ನಿಂತ್ಕೊಳ್ರಿ. ಏ ಕೈ ಮುಗಿ ಸರು, ತೆಗಿಯ ಗುರು, ನೀನ್ ತೆಗಿಯೋ. ಇಲ್ಲೋಡ ಪಿಯೂಷ್.
ಓ.
ಬರ್ರಿ, ಹೋಗೋಣ ಬರ್ರ. ಸ್ವಲ್ಪ ಮುಂದೆ ಹೋಗೋಣ ಬರ್ರಿ.
ಗಾಡಿ ಆಟೋ ಬಂತು.
ಹ್ಞೂ ಸರಿ, ಯಾರು ಇಳಿತಾರ?